Hi friends, welcome to my channel. ಆಸೆ ಇವತ್ತಿನ ಅಪ್ಡೇಟ್ ಏನಿರುತ್ತೆ ಅಂತ ನೋಡ್ಕೊಂಡು ಬರೋಣ. ಸೂರ್ಯ ಒಂದು ದಿವಸ ಹಾಸ್ಪಿಟಲ್ಗೆ ಒಂದು ಹುಡುಗಿಯನ್ನು ಸೇರಿಸಿರ್ತಾನೆ. ಯಾಕೆಂದರೆ ಆ ಹುಡುಗಿ ವಿಷವನ್ನು ಕುಡ್ದಿರ್ತಾಳೆ. ಅವಳ ಮನೆಯವರು ಅವಳು ಪ್ರೀತಿಸಿದ ಹುಡುಗನನ್ನು ಮದುವೆ ಮಾಡಲು ನಿರಾಕರಿಸಿರುತ್ತಾರೆ. ಅದಕ್ಕಾಗಿ ಅವಳು ಆ ವಿಷವನ್ನು ಕುಡಿದು ಆಸ್ಪತ್ರೆಗೆ ಅಡ್ಮಿಟ್ ಆಗಿರ್ತಾಳೆ. ಅವಳನ್ನು ಈ ಸೂರ್ಯನೇ ಅವನ ಗಾಡಿಯಲ್ಲಿ ತಂದು ಡ್ರಾಪ್ ಮಾಡಿರ್ತಾನೆ. ಹಾಗೆ ಆ ಹುಡುಗಿಯ ಮನೆಯವರು ಸೂರ್ಯನಿಗೆ ಕಾಲ್ ಮಾಡಿರ್ತಾರೆ. ಅಂದರೆ ಇದು ಸ್ವಲ್ಪ ಸಮಯದ ನಂತರ ಆ ಮನೆಯವರು ಮನೆಗೆ ಬಂದಾಗ ಸೂರ್ಯ ಹೇಳ್ತಾನೆ, ಅಮ್ಮ ನನ್ನನ್ನು ಯಾಕೆ ಕರೆಸಿದ್ದು ಅಂತ ಹೇಳಿ, ನನ್ನ ಮಗಳ ಮದುವೆ ಆಯಿತು ಅಂತ ಹೇಳಿ ಆ ಹೆಂಗಸು ಹೇಳ್ತದೆ. ಅದಕ್ಕೆ ಯಾರು ಹುಡುಗ ಅಂತ ಹೇಳ್ತಾರೆ. ಅದಕ್ಕೆ ಅವಳ ತಂದೆ ಕೂಡ ಹೇಳ್ತಾರೆ, ಅವರು ಪ್ರೀತಿಸಿದ ಹುಡುಗನನ್ನೇ ನಾವು ಮದುವೆ ಮಾಡಿಕೊಟ್ಟದಪ್ಪ, ಅವಳು ಪ್ರೀತಿಸಿದ ಹುಡುಗನ ಜೊತೆ ಮದುವೆ ಆದರೆ ತುಂಬ ಸುಖವಾಗಿರ್ತಾಳೆ. ಆ ಹುಡುಗಿಯ ತಂದೆ ಮತ್ತೊಂದು ಮಾತನ್ನು ಹೇಳ್ತಾರೆ, ನಾವು ನೋಡಿದ ಹುಡುಗ ಮೇಲ್ನೋಟಕ್ಕೆ ಒಳ್ಳೆಯವನಾಗಿರ್ಬೋದು, ಆದರೆ ಮದುವೆ ಆದಮೇಲೆ ಕೆಟ್ಟವನಾಗಿದ್ದರೆ ಅವಳ ಜೀವನವೇ ಹಾಳಾಗಿ ಹೋಗಿಬಿಡುತ್ತೆ. ಅದಕ್ಕಾಗಿ ಅವಳು ನೋಡಿ ಪ್ರೀತಿಸಿದ ಹುಡುಗನನ್ನೇ ನಾವು ಮದುವೆ ಮಾಡಿಕೊಟ್ವಿ ಅಂತ ಹೇಳಿ ಹೇಳ್ತಾರೆ. ಈ ರೀತಿ ಹೇಳುವಾಗ ಸೂರ್ಯನ ಮನಸ್ಸು ಕೂಡ ಕನಕನ ಹತ್ರ ವಾಲ್ತದೆ. ಅಂದರೆ ಕನಕನಿಗೆ ಏನು ಇಷ್ಟ ಇದೆ ನೋಡಿ ಅವನನ್ನೇ ಮದುವೆ ಮಾಡಿಕೊಡಬೇಕು ಅನ್ನೋ ಯೋಚನೆ ಕೂಡ ಬರ್ತದೆ. ಆ ಹುಡುಗಿಯ ಸ್ಥಾನದಲ್ಲಿ ಸೂರ್ಯ ಕನಕ ಮತ್ತು ಅರುಣನ್ನು ಕಲ್ಪಿಸ್ತಾನೆ. ಹಾಗೆ ಸೂರ್ಯ ಆ ಹುಡುಗಿ ಮತ್ತು ಆ ಹುಡುಗನನ್ನು ಅವರ ಮನೆಗೆ ಡ್ರಾಪ್ ಮಾಡಲಿಕ್ಕೆ ಹೋಗ್ತಾನೆ. ಆಗ ಆ ಹುಡುಗ ಹೇಳ್ತಾನೆ ಆ ಹುಡುಗಿ ಹತ್ರ, ನಿನಗೆ ಕಾಲು ನೋವಿತ್ತಲ್ಲ, ಇವಾಗ ಗುಣ ಆಯಿತಾ ಅಂತ ಹೇಳಿ. ಆಗ ಸೂರ್ಯ ಹೇಳ್ತಾನೆ, ಇವಾಗಲೇ ಹೆಂಡ್ತಿಯನ್ನು ತುಂಬ ಕೇರ್ ಮಾಡ್ತಿದ್ದೀರಾ? ಅದಕ್ಕೆ ಆ ಹುಡುಗ ಹೇಳ್ತಾನೆ, ಹೌದು ಸರ್, ನಾನು ತುಂಬ ಇಷ್ಟಪಟ್ಟು ಪ್ರೀತಿಸಿದ ಹುಡುಗಿ, ನಾನು ಅವಳನ್ನು ಚೆನ್ನಾಗಿ ನೋಡ್ಕೊಳ್ತೇನೆ ಅಂತ ಹೇಳ್ತಾನೆ. ಮತ್ತೆ ಕೂಡ ಸೂರ್ಯ ಆ ಸಂದರ್ಭದಲ್ಲಿ ಕನಕ ಮತ್ತು ಅರುಣನ್ನು ಆ ಜಾಗದಲ್ಲಿ ಕಲ್ಪಿಸಿಕೊಳ್ತಾನೆ. ಇತ್ತ ಕಡೆ ಮೀನಾ ಮತ್ತು ಕನಕ ದೇವಸ್ಥಾನಕ್ಕೆ ಬರ್ತಾರೆ. ಮೀನಾ ತುಂಬ ಜೋರಾಗಿ ಅಳ್ತಾ ಇರ್ತಾಳೆ. ಯಾಕಕ್ಕ ಅಳ್ತಾ ಇದ್ದೆ ಅಂತೇಳಿ ಕನಕ ಕೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ನನ್ನನ್ನು ಅವರು ತುಂಬ ನಂಬಿದ್ರು, ಅಂದರೆ ಸೂರ್ಯ ಮೀನಾನನ್ನು ತುಂಬ ನಂಬಿದ್ದ, ನಾನು ಅವರಿಗೆ ಮೋಸ ಮಾಡಿಬಿಟ್ಟೆ ಅಂತ ಹೇಳಿ ಕೊರಗ್ತಾ ಇರ್ತಾಳೆ ಮೀನಾ. ಹಾಗೆ ಹೇಳುವಾಗ ಕನಕ ಹೇಳ್ತಾಳೆ, ಮೋಸ ಎಲ್ಲ ಏನಿಲ್ಲ ಅಕ್ಕ, ಇದು ನನಗೋಸ್ಕರ ನೀನು ಮಾಡ್ತಿರೋ ತ್ಯಾಗ ಅಷ್ಟೇ ಅಂತೇಳಿ ಹೇಳ್ತಾಳೆ. ಚಿಕ್ಕ ವಯಸ್ಸಿನಿಂದ ನನಗೂ ಮಂಜನಿಗೆ ಏನೇನೋ ತ್ಯಾಗ ಮಾಡಿದ್ಯಾ. ಅದಕ್ಕೆ ಮೀನಾ ಕೇಳ್ತಾಳೆ, ಈಗ ನೀನು ಗಂಡನನ್ನು ಕೂಡ ತ್ಯಾಗ ಮಾಡೋಕೆ ಹೇಳ್ತಾ ಇದ್ದೀಯ ಅಂತೇಳಿ. ಅದಕ್ಕೆ ಕನಕ ಹೇಳ್ತಾಳೆ, ಅಯ್ಯೋ ಅಕ್ಕ, ನಾನು ಹಾಗೆಲ್ಲ ಹೇಳ್ತಾ ಇಲ್ಲ. ಮತ್ತೆ ಮೀನಾ ಹೇಳ್ತಾಳೆ, ನಾನೆಲ್ಲ ವಿಷಯವನ್ನು ಸೂರ್ಯನ ಹತ್ರ ಹೇಳ್ತೇನೆ ಅಂತೇಳಿ. ಆಗ ಕನಕ ತಡಿತಾಳೆ, ಬೇಡಕ್ಕ, ನೀನು ಇವಾಗ ಹೇಳಿಬಿಟ್ರೆ ಅವರು ಅರುಣ್ ಒಟ್ಟಿಗೆ ಬಂದು ಜಗಳ ಆಡ್ತಾರೆ, ನಾನು ನನ್ನ ಗಂಡನ್ನ ಹೇಗೆ ಬಿಟ್ಕೊಡ್ಲಿ ಅಂತ ಕನಕ ಕೇಳ್ತಾಳೆ. ಅದಕ್ಕೆ ಮೀನಾ ಹೇಳ್ತಾಳೆ, ನಾನು ನನ್ನ ಗಂಡನನ್ನು ಬಿಟ್ಕೊಡೋದು ಸರಿನಾ ಅಂತ ಹೇಳಿ ಹೇಳ್ತಾಳೆ. ಸ್ವಲ್ಪ ದಿವಸ ಕಾದು ನೋಡೋಣ, ಭಾವನಿಗೆ ಕೋಪ ಜಾಸ್ತಿ ಅಲ್ವಾ, ಅವರ ಕೋಪ ಜಾಸ್ತಿ ಆದರೆ ನಿನಗೇನೆ ತೊಂದರೆ ಅಲ್ವಾ, ಒಂದು ಕೆಲಸ ಮಾಡು, ನನ್ನ ಮದುವೆ ವಿಷಯ ಹೇಗೆ ನೀನು ಚೀಟಿ ಹಾಕಿ ಕೇಳಿದ್ಯೋ ಅದೇ ರೀತಿಯಾಗಿ ಇದನ್ನು ಕೂಡ ಚೀಟಿ ಹಾಕಿ ಕೇಳು, ಅದರಲ್ಲಿ ಏನು ಬರುತ್ತೆ ಅದೇ ರೀತಿಯಾಗಿ ನೀನು ನಡ್ಕೊ ಅಂತ ಹೇಳಿ ಕನಕ ಮೀನನಿಗೆ ಹೇಳ್ತಾಳೆ. ಸರಿ ಅಂತ ಹೇಳಿ ಮೀನಾ ಕೂಡ ದೇವರ ಹತ್ರ ಚೀಟಿ ಬರೆದು ಹಾಕ್ತಾಳೆ.
ಹಾಗೆ ಆ ಚೀಟಿಯಲ್ಲಿ ಸೂರ್ಯನಿಗೆ ಹೇಳೋದು ಬೇಡ ಅಂತಲೇ ಇರುತ್ತೆ. ಆಗ ಕನಕ ಕೂಡ ಹೇಳ್ತಾಳೆ, ಸದ್ಯಕ್ಕೆ ಭಾವನಿಗೆ ಏನೂ ಹೇಳೋದು ಬೇಡ ಅಂತ ಹೇಳಿ, ಒಳ್ಳೆ ದಿನ ನೋಡಿಕೊಂಡು ಭಾವನಿಗೆ ಈ ಸತ್ಯ ಹೇಳಿದ್ರೆ ಆಯಿತು ಅಂತ ಹೇಳಿ ಕನಕ ಹೇಳ್ತಾಳೆ. ಮತ್ತು ಕನಕ ಹೇಳ್ತಾಳೆ ಮೀನನಿಗೆ, ಅಕ್ಕ ಏನು ಯೋಚನೆ ಮಾಡ್ತಾ ಇದೀಯಾ, ಬಾ ಹೋಗೋಣ ಅಂತ ಹೇಳಿ ಅಲ್ಲಿಂದ ಕರ್ಕೊಂಡು ಹೋಗ್ತಾಳೆ ಕನಕ. ಸೂರ್ಯ ಗಾಡಿಯಲ್ಲಿ ಬರುವಾಗ ಅವನಷ್ಟಕ್ಕೆ ಅವನೇ ಮಾತಾಡ್ಕೊಂಡು ಬರ್ತಾನೆ. ಅಂದರೆ ಕನಕನ ವಿಷಯದಲ್ಲಿ ಈಗ ಏನಾದರೂ ನಾನೇನಾದರೂ ಹುಡುಗನನ್ನು ನೋಡಿ ಜಾತಕ ನೋಡಿ ಎಲ್ಲ ಮಾಡಿದರೂ ಕೂಡ ಆ ಹುಡುಗ ಏನಾದರೂ ಸರಿ ಇಲ್ಲದಿದ್ದರೆ ಮತ್ತೇನು ಮಾಡೋದು, ಎಲ್ಲವೂ ಅದೃಷ್ಟಕ್ಕೆ ಬಿಟ್ಟು ಬಿಡಬೇಕು. ಕನಕ ನೋಡಿದಂಥ ಹುಡುಗನನ್ನೇ ಮದುವೆ ಆದರೆ ಅಲ್ಲಿ ಏನಾದರೂ ಪ್ರಾಬ್ಲಮ್ ಆದರೂ ಕೂಡ ಅದನ್ನು ಅವಳೇ ಸರಿ ಮಾಡಿಕೊಂಡು ಹೋಗ್ತಾಳೆ. ಈ ರೀತಿಯಾಗಿ ಯೋಚನೆ ಮಾಡ್ಕೊಂಡು ಬರ್ತಾನೆ. ಮತ್ತು ಸೂರ್ಯನ ಮನಸ್ಸು ಚೇಂಜ್ ಆಗುವಂಥ ಎಲ್ಲ ಲಕ್ಷಣಗಳು ಇಲ್ಲಿ ಎದ್ದು ಕಾಣ್ತಾ ಇದೆ. ಹಾಗೆ ಸೂರ್ಯನಿಗೆ ಕನಕನ ವಿಷಯದಲ್ಲಿ ತುಂಬ ಕನಿಕರ ಬರುತ್ತೆ. ಅವಳು ನನಗೋಸ್ಕರ ಎಲ್ಲವನ್ನು ತ್ಯಾಗ ಮಾಡೋಕ್ಕೂ ರೆಡಿ ಇದ್ಲು, ನಾನು ಅವಳಿಗೋಸ್ಕರ ಸೋಲ್ಬೇಕು ಅಂತ ಹೇಳಿ ಸೂರ್ಯ ಮನಸ್ಸಲ್ಲೇ ಅಂದ್ಕೊಳ್ತಾನೆ. ಕನಕ ಇಷ್ಟಪಟ್ಟ ಹುಡುಗನನ್ನೇ ಅವಳಿಗೆ ಮದುವೆ ಮಾಡಿಕೊಡ್ಬೇಕು ಅಂತ ಹೇಳಿ ಸೂರ್ಯನ ಮನಸ್ಸು ಬದಲಾಯಿಸ್ತಾನೆ. ಅರುಣ್ ಜೊತೆನೇ ಅವಳ ಮದುವೆ ಮಾಡಿಸ್ಬಿಡೋಣ ಅನ್ನೋ ತೀರ್ಮಾನಕ್ಕೆ ಕೂಡ ಸೂರ್ಯ ಬರ್ತಾನೆ. ಮೀನಾ ದೇವರ ಕೋಣೆ ಹತ್ರ ನಿಂತ್ಕೊಂಡು ಅಳ್ತಾ ಇರ್ತಾಳೆ. ಆಗ ಶಾಂತಿ ಅಲ್ಲಿಗೆ ಬರ್ತಾಳೆ. ವಾರ ಇಲ್ಲ, ನಕ್ಷತ್ರ ಇಲ್ಲ, ತಿಥಿ ಇಲ್ಲ, ಯಾವಾಗ ನೋಡಿದ್ರು ಅಳ್ತಾನೇ ಇರ್ತಾಳೆ ಅಂತೇಳಿ ಮೀನನಿಗೆ ಬೈತಾಳೆ ಶಾಂತಿ. ಶಾಂತಿ ಹೇಳ್ತಾಳೆ, ಈ ಮನೆ ಕಟ್ಟಿದಾಗಿನಿಂದ ಯಾವ ನಲ್ಲಿಯೂ ಲೀಕೇಜ್ ಅಂತೂ ಇಲ್ಲವೇ ಇಲ್ಲ, ಆದರೆ ಈ ಇವಳ ಕಣ್ಣಲ್ಲಿ ಯಾವಾಗ ನೋಡಿದರೂ ನೀರು ನಿಲ್ಲೋದೇ ಇಲ್ಲ, ನಡು ಮನೆಯಲ್ಲಿ ನಿಂತ್ಕೊಂಡು ಅಳ್ತಾನೇ ಇರ್ತಾಳೆ, ಏನೇ ನಿಂದು ಅಂತೇಳಿ ರಂಗನಾಥ್ ಕೇಳ್ತಾರೆ. ನಿಮ್ಮ ಸೊಸೆ ನೋಡಿ ಯಾವಾಗ ನೋಡಿದರೂ ಅಳ್ತಾನೇ ಇರ್ತಾಳೆ ಅಂತ ಹೇಳಿ. ಆಗ ರಂಗನಾಥ್ ಅವರು ಮೀನಾ ನೋಡ್ತಾರೆ, ಏನು ತಾಯಿ ಸೂರ್ಯ ಏನಾದರೂ ನಿನಗೆ ಬೈದ್ನ? ಇಲ್ಲ ಮಾವ ಅಂತ ಹೇಳಿ ಮೀನಾ ಹೇಳ್ತಾಳೆ. ಮೀನನ ಹತ್ರ ರಂಗನಾಥ್ ಅವರು ಮತ್ತೆ ಕೇಳ್ತಾರೆ, ಏನು ತಾಯಿ ಕನಕನ ಮದುವೆ ವಿಚಾರ ಯೋಚನೆ ಮಾಡ್ತಾ ಇದ್ದೀಯಾ ಅಂತ ಹೇಳಿ. ಆಗ ಮೀನಾ ಹೇಳ್ತಾಳೆ, ಹೌದು ಮಾವ, ನಿಮ್ಮ ಮಗ ಇನ್ನೂ ಕನಕನಿಗೆ ಹುಡುಗ ನೋಡೋದು ನಿಲ್ಲಿಸ್ತಾ ಇಲ್ಲ, ಯಾವುದೇ ಹುಡುಗನನ್ನು ಕನಕ ಒಪ್ಪಿಕೊಳ್ಳೋದಿಲ್ಲ ಅವಳ. ಮತ್ತೆ ಮೀನಾ ಹೇಳ್ತಾಳೆ, ಇದನ್ನೆಲ್ಲ ನೋಡ್ಕೊಂಡು ನಾನು ಹೇಗೆ ಇರಲಿ ಮಾವ ಅಂತೇಳಿ. ಆಗ ಶಾಂತಿ ಹೇಳ್ತಾಳೆ, ನೀನು ನೋಡ್ಕೊಂಡು ಇರುವಂತ ಯಾರೇ ಹೇಳಿದ್ದು, ನೀನು ಅಲ್ಲಿಗೆ ಯಾಕೆ ಹೋಗಬೇಕು, ಇಲ್ಲಿ ಬೇಕಾದಷ್ಟು ತರಕಾರಿ ಇದೆ, ಮಾಡೋರು ತಿನ್ನುವವರಿದ್ದಾರೆ, ಇಲ್ಲಿ ಅಡುಗೆ ಮಾಡಿ ಬಡಿಸ್ಕೊಳ್ಳಿಕ್ಕೆ ಏನೇ ನಿನಗೆ ಅಂತ ಹೇಳಿ ಬೈತಾಳೆ ಮೀನಾ. ಮತ್ತೆ ಶಾಂತಿ ಹೇಳ್ತಾಳೆ, ಏ ಮೀನಾ, ನಿನಗೆ ನಾನೊಂದು ಒಳ್ಳೆ ಉಪಾಯ ಹೇಳ್ತೇನೆ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಮೀನಾ ಹೇಳ್ತಾಳೆ, ಏನತ್ತೆ ಅಂತ ಹೇಳಿ. ಶಾಂತಿ ಹೇಳುವ ಐಡಿಯಾ ಏನಂದರೆ, ಓಡಿ ಹೋಗೋಕೆ ಹೇಳು ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ರಂಗನಾಥ್ ಅವರು ಶಾಂತಿಗೆ ಸರಿಯಾಗಿ ಬೈತಾರೆ. ಅದನ್ನು ದೂರದಲ್ಲಿ ನಿಂತ್ಕೊಂಡು ಶ್ರುತಿ ಕೂಡ ನೋಡ್ತಾ ಇರ್ತಾಳೆ. ಹಾಗೆ ಶಾಂತಿ ಹೇಳ್ತಾಳೆ, ಏನು ತಪ್ಪು ಓಡಿ ಹೋಗಿ ಮದುವೆ ಆಗೋದ್ರಲ್ಲಿ, ನಮ್ಮ ರವಿ ಶ್ರುತಿನೇ ಇಲ್ವಾ, ಓಡಿ ಹೋಗಿ ತಂತಿ ಬೇಲಿ ಹಾರಿ ಮದುವೆ ಆಗಿಲ್ವಾ, ಓತಿ ಖ್ಯಾತಗಳಂತ ಹೇಳ್ತಾಳೆ. ಆಗ ಶ್ರುತಿ ಅಲ್ಲೇ ಇರ್ತಾಳೆ. ಆಗ ಶ್ರುತಿ ಶಾಂತಿ ಹೋಯ್ ಹತ್ತೆ ಅಂತ ಗದರ್ತಾಳೆ. ಆಗ ಶಾಂತಿ ಸ್ವಲ್ಪ ಸುಮ್ಮನಾಗ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ನಾವು ಬೇಲಿ ಹಾರಿದ್ದು ನಮ್ಮ ಮದುವೆಗೆ ಯಾರೂ ಒಪ್ಪಿಲ್ಲ ಅಂತ ಹೇಳಿ, ಆದರೆ ಇಲ್ಲಿ ಆಗಲ್ಲ.
ನಾವೆಲ್ಲರೂ ಒಪ್ಪಿಕೊಂಡಿದ್ದೇವೆ, ಬರೀ ಸೂರ್ಯ ಮಾತ್ರ ಒಪ್ಪಿಕೊಳ್ಳಿಲ್ಲ ಅಷ್ಟೇ ಅಂತ ಹೇಳಿ ಹೇಳ್ತಾಳೆ. ಮತ್ತೆ ರಂಗನಾಥ್ ಅವರು ಮೀನನ ಹತ್ರ ಹೇಳ್ತಾಳೆ, ಒಂದ್ಸರಿ ಮಾತಾಡಮ್ಮ ಸೂರ್ಯನ ಹತ್ರ ಅಂತೇಳಿ. ಅದಕ್ಕೆ ಆಗ ಮೀನಾ ಹೇಳ್ತಾಳೆ, ಪ್ರಯೋಜನ ಇಲ್ಲ ಮಾವ, ಕನಕನ ಮನಸ್ಸಿಗೆ ತುಂಬ ನೋವು ಮಾಡ್ತಾ ಇದ್ದಾರೆ, ಅರುಣ್ ಒಬ್ಬ ಸರಿ ಇಲ್ಲ ಅಂತ ಹೇಳಿ. ಆಗ ರಂಗನಾಥ್ ಅವರು ಹೇಳ್ತಾರೆ, ನಾನೇ ಸೂರ್ಯನ ಹತ್ರ ಮಾತಾಡ್ತೇನೆ ಅಂತ ಹೇಳಿ. ಆಗ ಶ್ರುತಿಯೇ ಬಾಯಿ ಬಿಟ್ಟು ಹೇಳ್ತಾಳೆ, ಮೊದಲು ನಿಮ್ಮ ತಂಗಿನ ಮತ್ತು ಆ ಪೊಲೀಸ್ ಅವರನ್ನು ಕರ್ಕೊಂಡೋಗಿ ರಿಜಿಸ್ಟರ್ ಮದುವೆ ಮಾಡಿಸ್ಬಿಡಿ ಅಂತ ಹೇಳಿ. ಆಗ ಮೀನನಿಗೆ ಶಾಕ್ ಆಗುತ್ತೆ, ಯಾಕೆಂದರೆ ಆಲ್ರೆಡಿ ಅವರ ಮದುವೆ ರಿಜಿಸ್ಟರ್ ಆಗಿ ಹೋಗಿದೆ. ಆಗ ಶ್ರುತಿಗೆ ರಂಗನಾಥ್ ಅವರು ಹೇಳ್ತಾರೆ, ನೀನೇ ನಮ್ಮ ಈ ಶಾಂತಿ ಥರ ಮಾತಾಡ್ತಾ ಇದೆಯಾ, ಎತ್ತವರಿಗೆ ಆ ಥರ ಮೋಸ ಮಾಡೋದು ತಪ್ಪು. ಆಗ ಶ್ರುತಿ ಹೇಳ್ತಾಳೆ, ಎತ್ತವರು ಕೂಡ ಅವರ ಮನಸ್ಸನ್ನು ಅರ್ಥ ಮಾಡ್ಕೊಳ್ಬೇಕಲ್ಲ ಮಾವ ಅಂತ ಹೇಳಿ. ಆಗ ರಂಗನಾಥ್ ಅವರು ಸಾಕಿ ಬೆಳೆಸಿದ ತಾಯಿಯ ಬಗ್ಗೆ ತುಂಬ ಉದಾಹರಣೆಯನ್ನು ಕೊಡ್ತಾರೆ. ಆಗ ಮೀನನಿಗೆ ಒಂಥರ ಆಗುತ್ತೆ, ಯಾಕೆಂದರೆ ಮೀನಾ ಮಾಡಿದ್ದು ತಪ್ಪು ಅಂತ ಅವಳಿಗೆ ಅನಿಸುತ್ತೆ. ಮತ್ತೆ ರಂಗನಾಥ್ ಅವರು ಹೇಳ್ತಾರೆ, ಮೀನಾ ಆಗಲಿ ಕನಕ ಆಗಲಿ ಸಂಸ್ಕಾರವಂತ ಮನೆಯವರು, ಅವರು ಆ ಥರ ತಪ್ಪು ಮಾಡೋದಿಲ್ಲ ಅಂತೇಳಿ. ಆಗ ಮೀನನಿಗೆ ಒಂಥರ ಆಗುತ್ತೆ ಈ ರೀತಿಯಾದ ಮಾತುಗಳನ್ನು ಕೇಳಿ. ಹಾಗೆ ಶಾಂತಿ ಹೇಳ್ತಾಳೆ, ನಮ್ಮ ಮನೆ ಮುಂದೆ ಇರುವಂತಹ 5 ಡಿಗ್ರಿ ಮನೋಜ ಅಂತ ಬೋರ್ಡನ್ನು ತೆಗೆದು ಬಿಟ್ಟು ದೀನದಯಾಳು ಪರೋಪಕಾರಿ ರಂಗನಾಥ್ ಅವರನ್ನು, ನಿಮ್ಮ ಎಂಥ ಸಮಸ್ಯೆಗಳಿಗೆ ರಂಗನಾಥ್ ಅವರನ್ನು ಸಂಪರ್ಕಿಸಿ ಅಂತ ಬೋರ್ಡನ್ನು ಹಾಕಿಬಿಡ್ಬೇಕು ಅಂತ ಹೇಳಿ ಹೇಳ್ತಾರೆ. ಆಗ ರಂಗನಾಥ್ ಅವರು ಹೇಳ್ತಾರೆ, ಅದು ಒಳ್ಳೆಯ ಐಡಿಯಾ, ಅದನ್ನೇ ಮೊದಲು ಮಾಡು ಅಂತ ಹೇಳಿ ಹೇಳ್ತಾರೆ. ಹಾಗೆ ಶಾಂತಿಗೂ ಕೂಡ ರಂಗನಾಥ್ ಅವರು ಒಂದು ಟಾಂಟನ್ನು ಕೊಡ್ತಾರೆ, ಹೆಣ್ಮಕ್ಕಳನ್ನು ಹೊಡೆಯುವವರು, ಕುಟುಂಬವನ್ನು ಹಾಳು ಮಾಡುವವರು ಯಾರಾದರೂ ಇದ್ದರೆ ಸಂಪರ್ಕಿಸಿ ಶಾಂತಿ ಅಂತ ಹೇಳಿ ಬೋರ್ಡನ್ನು ಹಾಕಿಸು ಅಂತ ಹೇಳಿ ಹೇಳ್ತಾರೆ. ಆಗ ಶಾಂತಿ ಮುಖವನ್ನು ತಿರುಗಿಸ್ತಾಳೆ. ಮೀನಾ ಅಡುಗೆ ಮನೆಗೆ ಬಂದು ಅವಳು ಮಾಡಿದಂಥ ತಪ್ಪಿನ ಪ್ರಾಯಶ್ಚಿತ್ತಕ್ಕೆ ಪಶ್ಚಾತ್ತಾಪ ಪಡ್ತಾಳೆ. ಯಾಕೆಂದರೆ ಅರುಣ್ ಮತ್ತು ಕನಕನ ಮದುವೆ ಮಾಡಿಸಬಾರ್ದೇ ಆಗಿತ್ತು ಅಂತ ಹೇಳಿ ಮೀನಾ ಪಶ್ಚಾತ್ತಾಪ ಪಡ್ತಾ ಇರ್ತಾಳೆ. ನಮ್ಮ ಮನೆಯವರು ಏನಾದರೂ ಈ ಮದುವೆಗೆ ಒಪ್ಪಿಬಿಟ್ರೆ ಅವರ ಮದುವೆಯನ್ನು ಅದ್ಧೂರಿಯಾಗಿ ಮಾಡ್ಬೋದು, ಅದೇ ರಿಜಿಸ್ಟರ್ ಮದುವೆಯನ್ನು ಮುಚ್ಚಾಕ್ಬಿಡ್ಬೋದು ಅಂತ ಹೇಳಿ ಮೀನಾ ಆಲೋಚನೆಯನ್ನು ಮಾಡ್ತಾ ಇರ್ತಾಳೆ. ಹಾಗೆ ಸೂರ್ಯ ಮೀನನ ತಾಯಿ ಮನೆಗೆ ಬರ್ತಾನೆ. ಆ ತಾಯಿಯನ್ನು ಕರೀತಾನೆ, ಅತ್ತೆಮ್ಮ ಅತ್ತೆಮ್ಮ ಎಲ್ಲಿದ್ದೀರಿ ಅಂತ ಹೇಳಿ ಕನಕನಿಗೆ ಒಂದು ಸೀರೆಯನ್ನು ಕೂಡ ತಂದಿರ್ತಾನೆ. ಹಾಗೆ ಮೀನನ ತಾಯಿ ಕೇಳ್ತಾರೆ, ಏನು ಅಳಿ ಅಂದರೆ ಸಡನ್ ಆಗಿ ಸೀರೆ ಇಲ್ಲ ಅಂತ ಹೇಳಿ. ಅದಕ್ಕೆ ಸೂರ್ಯ ಹೇಳ್ತಾನೆ, ನಾಳೆ ಇದೇ ಹೊತ್ತಿಗೆ ಗಂಡಿನ ಮನೆಯವರು ಬರ್ತಾ ಇದ್ದಾರೆ, ರೆಡಿ ಆಗೋಕೆ ಹೇಳಿ ಅಂತೇಳಿ. ಆಗ ಕನಕನಿಗೆ ತುಂಬ ಬೇಸರ ಆಗುತ್ತೆ. ಹಾಗೆ ಸೂರ್ಯ ಕನಕನ ಹತ್ರ ಕೇಳ್ತಾನೆ, ಏನು ಯೋಚನೆ ಮಾಡ್ತಾ ಇದ್ದೀಯಮ್ಮ, ನೀನು ಹೇಳಿದ ಹಾಗೆ ಹುಡುಗ ಸರ್ಕಾರಿ ಕೆಲಸದಲ್ಲಿದ್ದಾನೆ, ಒಬ್ಬನೇ ಮಗ ಅಂತ ಹೇಳ್ತಾನೆ. ಮತ್ತೆ ಸೂರ್ಯ ಮೀನನ ತಾಯಿ ಹತ್ರ ಕೇಳ್ತಾನೆ, ಅತ್ತೆಮ್ಮ ನಿಮಗೆ ಓಕೆ ಅಲ್ವಾ ಅಂತ ಹೇಳಿ. ಆಗ ಮೀನನ ತಾಯಿ ಹೇಳ್ತಾರೆ, ಧಾರಾಳವಾಗಿ ಅಳಿ ಅಂದರೆ ಅಂತ ಹೇಳಿ. ಮತ್ತೆ ಮೀನನ ತಾಯಿ ಕೇಳ್ತಾರೆ ಸೂರ್ಯನ ಹತ್ರ, ಎಷ್ಟೊತ್ತಿಗೆ ಬರ್ತಾ ಇದ್ದಾರೆ ಹುಡುಗನ ಮನೆಯವರು ಅಂತ ಹೇಳಿ. ಆಗ ಸೂರ್ಯ ಹೇಳ್ತಾನೆ, ನನಗೆ ಗೊತ್ತಿಲ್ಲಪ್ಪ, ಕನಕನ ಕೇಳಬೇಕು ಅಂತ ಹೇಳಿ. ಕನಕನ ಹತ್ರನ ಅಂತ ಹೇಳಿ ಮೀನನ ತಾಯಿ ಕೇಳ್ತಾರೆ. ಆಗ ಕನಕ ಹೇಳ್ತಾಳೆ, ನನ್ಗೆ ಗೊತ್ತಿಲ್ಲ ಬಾವ, ಯಾರದು ಅಂತೇಳಿ. ಆಗ ಸೂರ್ಯ ಹೇಳ್ತಾನೆ, ನೀನು ಆಸೆ ಪಟ್ಟ ಹುಡುಗ, ನೀನು ಆಸೆ ಪಟ್ಟ ಕೆಲಸ ಅಂತ ಹೇಳಿ ಹೇಳ್ತಾನೆ. ಆಗ ಕನಕನಿಗೆ ಖುಷಿಯಾಗುತ್ತೆ, ಅದು ಅರುಣ್ ಅಂತ ಗೊತ್ತಾಗುತ್ತೆ ಕನಕನಿಗೆ. ಮತ್ತು ಸೂರ್ಯನೇ ಹೇಳ್ತಾನೆ, ಅರುಣ್ ಮನೆಯವ್ರನ್ನ ಬರೋಕೆ ಹೇಳಮ್ಮ, ಮದುವೆ ಮಾತುಕತೆ ಮಾಡಿಸಿ ಮುಗಿಸೋಣ ಅತ್ಲಾಗೆ ಅಂತ ಹೇಳಿ. ಆಗ ಮನೆಯವರಿಗೂ ಕೂಡ ಎಲ್ಲರಿಗೂ ಖುಷಿಯಾಗುತ್ತೆ. ಹಾಗೆ ಮಂಜನಿಗೆ ಖುಷಿಯಾಗಿ ಮಂಜ ಸೂರ್ಯನನ್ನು ತಬ್ಬಿ ಹಿಡಿತಾನೆ. ಮತ್ತು ಮೀನನ ತಾಯಿ ಕೇಳ್ತಾರೆ, ಏನಳಿ ಅಂದರೆ ದಿಢೀರಾಗಿ ಇಂಥ ತೀರ್ಮಾನ ಮಾಡಿದ್ದೀರಾ ಅಂತ ಹೇಳಿ. ಆಗ ಸೂರ್ಯ ಹೇಳ್ತಾನೆ, ಕಾಯಿಸಿ ಸತಾಯಿಸಿ ಗೋಳಾಡಿಸ್ಬಿಟ್ಟಿದ್ದೇನೆ ನಾನು.
ಮತ್ತೆ ಸೂರ್ಯ ಹೇಳ್ತಾನೆ, ಕೆಟ್ಟವನಲ್ಲಿ ಒಂದು ಒಳ್ಳೆಯ ಗುಣ ಇರ್ಬೋದು ಅನ್ನೋ ನಂಬಿಕೆ ಇರಲಿ, ಚೆನ್ನಾಗಿರಲಿ ಅಂತ ಹೇಳಿ ನಿರ್ಧಾರ ಮಾಡಿಬಿಟ್ಟೆ ಅಂತ ಹೇಳುವಾಗ ಕನಕ ಸೂರ್ಯನ ಕಾಲಿಗೆ ಬಿದ್ದು ಅಡ್ಡ ಬೀಳ್ತಾಳೆ. ಹಾಗೆ ಕನಕ ಸೂರ್ಯನಿಗೆ thanks ಬಾವ ಅಂತ ಹೇಳಿ ಹೇಳ್ತಾಳೆ. ಹಾಗೆ ಸೂರ್ಯ ರಿಜಿಸ್ಟರ್ ಮ್ಯಾರೇಜ್ ಮದುವೆ ವಿಷಯವನ್ನು ಕೂಡ ಕನಕನ ಮುಂದೆ ಪ್ರಸ್ತಾಪ ಮಾಡ್ತಾನೆ. ಆಗ ಮತ್ತೆ ಸೂರ್ಯ ಹೇಳ್ತಾನೆ ಮೀನನ ತಾಯಿ ಹತ್ರ, ಈ ವಿಷಯವನ್ನು ಮೀನನ ಹತ್ರ ನೀವೇ ಹೇಳಿಬಿಡಿ ಅತ್ತೆ, ಅವಳ ಖುಷಿಯಾಗಿರ್ತಾಳೆ ಅಂತ ಹೇಳಿ ಹೇಳ್ತಾನೆ. ವೀಕ್ಷಕರೇ, ಈ ಸಂಚಿಕೆ ಇಷ್ಟ ಆಗಿದೆ ನಿಮಗೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thanks for watching.